Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹತ್ರ ಭೂಮಿ ಇದ್ದವಳು, ಸಾಹೇಬ್ರೆ ಈ ವಿಷಯನ ನಾವು ಹೇಗೆ ಮನೆಯವ್ರ ಹತ್ರ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಈ ರಿಪೋರ್ಟ್ ಹೇಗೆ ಈ ಥರ ಚೇಂಜ್ ಆಗೋಕ್ಕೆ ಸಾಧ್ಯ? ಇದರಲ್ಲಿ ಏನೋ ಬೇರೆ ನಡೆದಿದೆ, ನಾವು ಇದನ್ನು ತಿಳ್ಕೊಳ್ಳಬೇಕು ಸಾಹೇಬ್ರೆ. ಆದಷ್ಟು ಬೇಗ ಮನೆಯವ್ರಿಗೆ ಈ ವಿಷಯನ ಹೇಳಲೇಬೇಕು. ಯಾಕಂದರೆ ನಾವಿಬ್ಬರು ಮದುವೆ ಆಗಿರೋದು ಒಂದು ಪೇಪರ್ ಮೇಲೆ ಸೈನ್ ಮಾಡಿರೋದು ಅಷ್ಟೇ ಸಾಹೇಬ್ರೆ, ನಾವು ನಿಜವಾದ ಮದುವೆ ಆಗಿಲ್ಲ ತಾನೇ. ಈಗ ಮನೆಯವರೆಲ್ಲರೂ ಕೂಡ ಎಷ್ಟೊಂದು ಖುಷಿಯಾಗಿದ್ದಾರೆ. ಈ ವಿಷಯನ ಯಾವ ರೀತಿ ನಾನು ಹೇಳೋದು ಅಂತ ನನಗೆ ಸ್ವಲ್ಪನೂ ಕೂಡ ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ ಹತ್ರ ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದನು, ಭೂಮಿ ನೀನು ಇದ್ರ ಬಗ್ಗೆ ಏನೋ ತಲೆ ಕೆಡ್ಸ್ಕೋಬೇಡ, ಆದಷ್ಟು ಬೇಗ ಈ ವಿಷಯನ ಮನೆಯವರಿಗೆ ಹೇಳೋ ಸಂದರ್ಭ ಬಂದೇ ಬರುತ್ತೆ. ಯಾಕಂದರೆ ನಾವು ಬೇರೆ ಡಾಕ್ಟ್ರ್ ಹತ್ರ ಹೋಗಿ ಈ ವಿಷಯನ ಹೇಳಿಬಿಟ್ಟು ಇದಕ್ಕೆ ಸೊಲ್ಯೂಷನ್ ತಗೊಳ್ಳೋಣ, ಆದರೆ ನೀನು ಏನು ಕೂಡ ತಲೆ ಕೆಡ್ಸ್ಕೋಬೇಡ, ಆರಾಮಾಗೆ ಇರು ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿ ಹತ್ರ ಮಾತಾಡ್ತಾ ಇರ್ತಾನೆ. ಹೌದು ಸಾಹೇಬ್ರೆ, ನೀವು ಹೇಳೋದು ನಿಜನೇ. ಯಾಕಂದರೆ ನಾವಿಬ್ಬರು ಮದುವೆ ಆಗಿರೋದು ಒಂದು ಪೇಪರ್ ಲೆಕ್ಕಕ್ಕೆ, ಒಂದು ಪೇಪರ್ ಮೇಲೆ ಸೈನ್ ಹಾಕ್ಬಿಟ್ಟು ಒಂದು ವರ್ಷ ಅಗ್ರಿಮೆಂಟ್ ಮಾಡಿಕೊಂಡು ಮದುವೆ ಆಗಿರೋದು. ಆದರೆ ಇದೆಲ್ಲ ಹೇಗೆ ಸಾಹೇಬ್ರೆ ಸಾಧ್ಯ? ಅಷ್ಟಕ್ಕೂ ಇದೆಲ್ಲ ಹೇಗಾಯಿತು, ಹೇಗೆ ಈ ರಿಪೋರ್ಟೆಲ್ಲ ಚೇಂಜ್ ಆಯಿತು ಅಂತ ನನಗೆ ತಲೆನೇ ಕೂಡ ಕೆಟ್ಟೋಗ್ತಾಯಿದೆ, ಏನು ಮಾಡೋದು ಸಾಹೇಬ್ರೆ ಅಂತ ಹೇಳಿ ಈ ರೀತಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ ಇದ್ದನು, ಭೂಮಿ ನೀನು ತುಂಬಾ ಟೆನ್ಷನ್ ಮಾಡ್ಕೊತಾ ಇದ್ದೀಯಾ ಈ ವಿಷಯದ ಬಗ್ಗೆ, ಈ ವಿಷಯನ ಆದಷ್ಟು ಬೇಗ ಬೇಗ ಪರಿಹರಿಸೋಣ, ನೀನು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಹೌದು ಸಾಹೇಬ್ರೆ, ನೀವು ಹೇಳೋದು ನಿಜನೇ, ಆದರೆ ನಮ್ಮ ಮಗು ಹೊಟ್ಟೆಲಿ ಬೆಳೀತಾ ಇದೆ ಅಂತ ಹೇಳೋಕ್ಕೆ ಭೂಮಿ ಹೋಗ್ತಾಳೆ. ಅಜಿತ್ ಇದ್ದನು ಅಷ್ಟರಲ್ಲಿ ಈ ನಚಿಕೇತಿದ್ದನು, ಮಮ್ಮಿ ಅಣ್ಣ ಅದಕ್ಕೆ ಎಲ್ಲರೂ ಕೂಡ ಬನ್ನಿ ಕೆಳಗಡೆ ಅಂತ ಹೇಳಿ ತುಂಬಾ ಜೋರಾಗಿ ಕೂಗ್ತಾನೆ. ಆಗ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅಜಿತ್ ಹಾಗೆ ಭೂಮಿ ಮತ್ತು ಮನೆಯವರೆಲ್ಲರೂ ಕೂಡ ಇರಬೇಕಾದ್ರೆ ಎಲ್ಲರೂ ಏನೋ ನಚ್ಚಿ ಅದು ಈ ಥರ ಕೂಗ್ತಾ ಇದೆಯಲ್ಲ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅಮ್ಮ ನೀವು ಗಾಬರಿ ಆಗೋ ವಿಷಯ ಏನಿಲ್ಲ ಅಣ್ಣ, ಅದಕ್ಕೆ ಎಲ್ಲರೂ ಕೂಡ ಬಂದ್ರಾ, ನಾನು ನಮ್ಮನೆ ಪುಟ್ಟ ಕಂದಮ್ಮ ಬರ್ತಿದೆ ಅಂತ ಹೇಳಿ ಹೊಸ ತೊಟ್ಲನ್ನ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಸಂಗೀತ ಇದ್ದವಳು, ಅಯ್ಯೋ ಏನೋ ಇದು ನಚ್ಚಿ, ಮೊದಲೇ ಈ ಥರ ಎಲ್ಲ ತರಬಾರ್ದು ಕಣೋ, ಏನಕ್ಕೆ ತಂದೆ ನೀನು? ತರ್ತೀನಿ ಅಂತ ಹೇಳಿದರೆ ನಾನು ಒಂದು ಮಾತು ಕೇಳೋದಲ್ವೇನೋ ನಚ್ಚಿ, ಏನು ಹುಡುಗನೋ ನೀನು ಅಂತ ಹೇಳಿದಾಗ ಈ ಕಡೆ ಅವರ ಅಪ್ಪನೂ ಕೂಡ ಇದ್ದನು, ರಾಮನಾರಾಯಣನ್ ಕೂಡ ಅದೇ ರೀತಿ ಹೇಳ್ತಾನೆ. ಇನ್ನೊಂದು ಕಡೆ ಅಪೇಕ್ಷಾ ಹಾಗೆ ದೇವಯಾನಿ ಇಬ್ಬರು ಕೂಡ ತುಂಬಾ ಉರ್ಕೊಳ್ತಾ ಇರ್ತಾರೆ. ಈ ದೇವಯಾನಿ, ಅಯ್ಯೋ ಮೊದಲೇ ಇವಳು ಪ್ರೆಗ್ನೆಂಟ್ ಅಲ್ಲ, ಇನ್ನು ಪ್ರೆಗ್ನೆಂಟ್ ಆದರೆ ಇವಳಿಗೆ ಇನ್ಯಾವ ಥರ ಸೇವೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಈ ವಿಷಯನ ಹೇಗಾದರೂ ಮಾಡಿ ಮನೆಯವರಿಗೆಲ್ಲ ತಿಳಿಸ್ಲೇಬೇಕು, ಇಲ್ಲಾಂದರೆ ಇನ್ನೂ ಇವಳನ್ನ ತಲೆ ಮೇಲೆ ಇಡ್ಸ್ಕೊಳ್ತಾರೆ ಅಂತ ಹೇಳಿ ಈ ಕಡೆ ದೇವಯಾನಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಪೇಕ್ಷೆ ಇದ್ದವಳು, ಇಲ್ಲ ನಚ್ಚಿ ಏನೋ ಇದು ನಿನ್ನ ಹುಡುಗಾಟ, ಫಸ್ಟೇ ಮಗು ಬರೋಕ್ಕಿಂತ ಮೊದಲೇ ನೀನು ಈ ತೊಟ್ಲನ್ನ ತೊಗೊಂಡು ಬಂದಿದೆಯಲ್ಲೋ ಅಂತ ಹೇಳಿ ಹೇಳಿದಾಗ ಈ ಕಡೆ ನಚ್ಚಿ ಇದನ್ನು ಅಪೇಕ್ಷಂಗೆ, ಏಯ್ ಅಪೇಕ್ಷಾ, ಹಾಗೆ ನೋಡಿದ್ರೆ ನಿನ್ನ ಮಗುನೇ ಮೊದಲು ಈ ಮನೆಗೆ ಬರಬೇಕಿತ್ತು, ಆಗಲೂ ಕೂಡ ನಾನು ಇದೇ ಕೆಲಸನೇ ಮಾಡ್ತಾಯಿದ್ದೆ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಹೇಳಿ ಈ ಕಡೆ ಅಪೇಕ್ಷಂಗೆ ನಚ್ಚಿ ಬೈತಾನೆ. ಹಾಗೆ ಅಪೇಕ್ಷಾ ಸುಮ್ಮನೆ ಆಗ್ತಾಳೆ. ಇನ್ನೊಂದು ಕಡೆ ಭೂಮಿ ಇದ್ದವಳು, ಏನು ನಚ್ಚಿ ಈ ಥರ ಎಲ್ಲ ಮಾಡಿದೀಯಮ್ಮ ಇದು ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಇದೆಲ್ಲ ನಿಮ್ಮ ಖುಷಿಗೋಸ್ಕರ, ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಈ ಕಡೆ ಸಂಗೀತ ಎಲ್ಲರೂ ಇರಬೇಕಾದ್ರೆ ನಚ್ಚಿ ಹೇಳ್ತಾನೆ. ಇನ್ನು ಭೂಮಿ ಇದ್ದವಳು ತುಂಬಾ ಖುಷಿಯಿಂದ ಮನೆಯವರೆಲ್ಲರ ಎದುರಿಗೂ ನಗ್ನಗಾಡ್ಕೊಂಡು ಇರ್ತಾಳೆ. ಇನ್ನು ಸಂಗೀತ ಇದ್ದವಳು, ಅಜಿತ್ ನೀನು ದೇವ್ರ ಹತ್ರ ಹೋಗಿ ನಮ್ಮ ಮನೇಲಿ ಪುಟ್ಟು ಒಂದು ಚಿಕ್ಕ ಕೃಷ್ಣನ ವಿಗ್ರಹ ಇದೆಯಲ್ಲ ಅದನ್ನು ಹೋಗಿ ತೊಗೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ. ಆಗ ಅಜಿತ್ ಇದನ್ನು ಸರಿ ಅಮ್ಮ ಆಯಿತು ತರ್ತೀನಿ ಅಂತ ಹೇಳಿ ಹೋಗ್ತಾನೆ. ಇನ್ನು ಭೂಮಿ ಕೈಲಿ ಆ ವಿಗ್ರಹನ ಕೊಡು, ಇಬ್ಬರು ಸೇರಿ ಆ ತೊಟ್ಲಿಗೆ ಇಟ್ಬಿಟ್ಟು, ಭೂಮಿ ನೀನು ಜೋಗುಳ ಆಡಮ್ಮ, ಜೋಗುಳ ಆಡೋಕ್ಕೆ ಬರುತ್ತೆ ಅಲ್ವಾ ಅಂತ ಹೇಳಿ ಈ ಕಡೆ ಸಂಗೀತ ಹೇಳಿದಾಗ ಹ್ಞೂ ಅತ್ತೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಆ ತೊಟ್ಲಿಗೆ ಕೃಷ್ಣನ ಮಲಗಿಸ್ಬಿಟ್ಟು ಜೋಗುಳ ಹಾಡನ್ನ ಹಾಡ್ತಾಳೆ. ಆಗ ಮನಸ್ಸಿಗೆ ಏನೋ ಒಂಥರ ತುಂಬ ಅವಳಿಗೆ ಸಂಕಟ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಎಲ್ಲ ಮುಗ್ದಿದ್ದಾದಮೇಲೆ ರೂಮಲ್ಲಿ ಬಂದುಬಿಟ್ಟು ಅಜಿತ್ ಹತ್ರ, ಸಾಹೇಬ್ರೆ ನೀವು ಏನು ಹೇಳ್ತೀರೋ ಗೊತ್ತಿಲ್ಲ, ನನಗೆ ತುಂಬಾ ಭಯ ಆಗ್ತಾಯಿದೆ. ಅಷ್ಟಕ್ಕೂ ನಾನು ಕೃಷ್ಣನ ವಿಗ್ರಹನ ತೊಟ್ಲಲ್ಲಿ ಇಡಬೇಕಾದ್ರೆ ನಾನು ಹೆತ್ತ ಮಗುನೇ ನಾನು ತೊಟ್ಲಲ್ಲಿ ಹಾಕಿ ತೂಗ್ತಾ ಇದ್ದೀನೇನೋ ಅನ್ನೋ ಸಂಕಟ ಆಗ್ತಾಯಿತ್ತು, ಏನು ಮಾಡೋದು ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಅಜಿತ್ ಹತ್ರ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಜೋಗುಳ ಹಾಡಿದ್ದನ್ನು ಎಲ್ಲರೂ ಕೇಳಿ ತುಂಬಾ ಖುಷಿ ಪಡ್ತಾರೆ. ಸಂಗೀತನೂ ಕೂಡ, ಭೂಮಿ ಎಷ್ಟು ಚೆನ್ನಾಗಿ ಆಡಿದೆ ನೀನು, ತುಂಬಾ ಜಾಣೆ ನೀನು ಅಂತ ಹೇಳಿ ಈ ಕಡೆ ಭೂಮಿನ ತುಂಬಾ ಹೊಗಳುತ್ತಾ ಇರ್ತಾಳೆ. ಭೂಮಿ ಇದ್ದವಳು ಎಲ್ಲರೂ ಕೂಡ ಖುಷಿಯಿಂದ ಇರಬೇಕಾದ್ರೆ ಭೂಮಿಗೆ ಫುಲ್ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಎಲ್ಲರೂ ಕೂಡ ಇರಬೇಕಾದ್ರೆ ಈ ಕಡೆ ಸದಾನಂದವರು ಎಲ್ಲರೂ ಕೂಡ ಮನೆಯವರು ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಕರ್ಕೊಂಡು ಸ್ವೀಟ್ ತಗೊಂಡು ಬರ್ತಾನೆ.
ಇಷ್ಟರಲ್ಲಿ ಭೂಮಿ ಅಜಿತ್ ಹತ್ರ, ಸಾಹೇಬ್ರೆ ಅದೇನೇ ಆಗಲಿ ಈ ವಿಷಯನ ಆದಷ್ಟು ಬೇಗ ಹೇಳಲೇಬೇಕು, ಅದು ನಿಮ್ಮದು ಆರಾಮು ಬಿಡಿ ಸಾಹೇಬ್ರೆ, ಯಾಕಂದರೆ ನಿಮ್ಮ ಮಗು ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆ ಅಂತ ಹೇಳಿ ಭೂಮಿ ಹೇಳಿದ ತಕ್ಷಣವೇ ಅಜಿತ್ಗೆ ಫುಲ್ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.